ಬಡವರ ಹೊಟ್ಟೆ ಸೇರಬೇಕಾದ ಪಡಿತರ ಅಕ್ಕಿಗೆ ಕನ್ನ. ಅನ್ನಭಾಗ್ಯ ಅಕ್ಕಿಗೆ ಕನ್ನ ಹಾಕಿದ ಅಕ್ರಮ ದಂಧೆಕೋರರು. ಎಪಿಎಂಸಿ ಆವರಣದಲ್ಲಿಯೇ ಪತ್ತೆಯಾಯಿತು ಅನ್ನಭಾಗ್ಯ ಅಕ್ಕಿ. ಎಪಿಎಂಸಿಯಲ್ಲಿ ನಿಲುಗಡೆ ಮಾಡಿದ ಲಾರಿಯೊಂದರಲ್ಲಿ ಪತ್ತೆಯಾಯಿತು ಪಡಿತರ ಅನ್ನಭಾಗ್ಯ ಅಕ್ಕಿ. ಗುರುಮಠಕಲ್ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ, ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಖಚಿತ ಮಾಹಿತಿಯ ಮೇರೆಗೆ ಆಹಾರ ಇಲಾಖೆಯ ಅಧಿಕಾರಿಗಳ ದಾಳಿ. ದಾಳಿ ವೇಳೆ ಪತ್ತೆಯಾದ ಸರ್ಕಾರದ ಯೋಜನೆ ಪಡಿತರ ಅಕ್ಕಿ. ಆಹಾರ ಇಲಾಖೆ ಆಹಾರ ನಿರೀಕ್ಷಕರ ಅನ್ವಯ ಹುಸೇನ್ ನೇತೃತ್ವದಲ್ಲಿ ನಡೀತಿದೆ ದಾಳಿ. ಇನ್ನು ಲಾರಿಯಲ್ಲಿ 301 ಕ್ವಿಂಟಲ್ ಅನ್ನಭಾಗ್ಯ ಅಕ್ಕಿ ಪತ್ತೆಯಾಗಿದ್ದು, ಅನ್ನಭಾಗ್ಯ ಅಕ್ಕಿ ಕಾಳಸಂತೆಯಲ್ಲಿ ಖರೀದಿ ಮಾಡಿ ಅಕ್ಕಿ ಸಾಗಾಟ ಮಾಡ್ತಿದ್ದಾರೆ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣಿಗೆ ಸೇರಿದ್ದ ಲಾರಿಯಲ್ಲಿ ಅಕ್ಕಿ ಪತ್ತೆ. ದಾಳಿ ವೇಳೆ ಲಾರಿ ಚಾಲಕ ಎಸ್ಕೇಪ್. ಲಾರಿ ಯಾರಿಗೆ ಸೇರಿದ್ದು, ಎಲ್ಲಿಂದ ಅಕ್ಕಿ ಖರೀದಿ ಮಾಡಿ ಸಾಗಾಟ ಮಾಡ್ತಿದ್ರು ಎಂಬುದು ಹಲವರ ಪ್ರಶ್ನೆ. ಅಕ್ಕಿ ಸಮೇತ ಲಾರಿ ಜಪ್ತಿ ಮಾಡಿದ್ದಾರೆ ಪೊಲೀಸರು. ಗುರುಮಠಕಲ್ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಕೇಸ್ ದಾಖಲು. ಈಗಾಗಲೇ ಅಕ್ರಮ ಪಡಿತರ ಅಕ್ಕಿ ಬಗ್ಗೆ ಸಿಐಡಿಯಿಂದ ನಡೀತಿದೆ ತನಿಖೆ.